ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಒಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮನೋಜ ಜೋಯಿಷ್ರ ಹತ್ರ ಬಂದು, ಇವರು ಗುರುಗಳು ಸರಿಯಾಗಿ ಹೇಳ್ತಾರೆ ಇಲ್ವೋ ಅಂತ ಹೇಳಿ ನಿಮ್ಮನ್ನು ಕರ್ಕೊಂಡು ಬಂದಿರೋದು ಅಂತ ಹೇಳಿ ಪಾರ್ಕ್ ಫ್ರೆಂಡನ್ನು ಕರ್ಕೊಂಡು ಬಂದಿರ್ತಾನೆ. ಸರಿ ಆಯಿತು ಅಂತ ಹೇಳಿ ಅವರು ಕೂಡ ಇಷ್ಟ ಇಲ್ಲ ಅಂದರೂ ಬಂದಿರ್ತಾರೆ. ನೋಡಿ ಗುರುಗಳೇ, ಯಾರೋ ಬಂದು ನನಗೆ ಈ ಲೆಟರ್ನ ಕೊಟ್ಟು ಹೋಗಿದ್ದಾರೆ, ನನ್ನ ಜೊತೆ ಇರೋರಿಂದ ನನಗೆ ಆಪತ್ತು ಅಂತ ಹೇಳ್ತಾ ಇದ್ದಾರೆ, ಏನು ಅಂತ ಗೊತ್ತಾಗ್ತಾ ಇಲ್ಲ, ಇದಕ್ಕೆ ನೀವೇ ಏನಾದರೂ ಒಂದು ಪರಿಹಾರ ಕೊಡಬೇಕು ಅಂತ ಹೇಳಿದಾಗ ಕೈ ಕೊಡಿ ಇಲ್ಲಿ ಅಂತ ಹೇಳ್ತಾರೆ. ಕೈ ಕೊಡ್ತಾರೆ. ಅದನ್ನ ನೋಡಿ, ಅಬ್ಬಬ್ಬಬ್ಬ, ಇಂಥ ಕೈ ನಾನು ಎಲ್ಲೂ ನೋಡಲೇ ಇಲ್ಲ, ಯಾಕೆ ಗುರುಗಳೇ ಅದೃಷ್ಟ ಕುಲಾಯಿಸುತ್ತಾ? ಇಲ್ಲ ಇಲ್ಲ, ದುರದೃಷ್ಟ ನಿಮ್ಮ ಹತ್ರನೇ ಬಂದಿದೆ, ತುಂಬ ಅಪಾಯ ಆಗುವಂತಹ ಸಂದರ್ಭ ಬಂದಿದೆ, ಕರೆಕ್ಟ್ ಟೈಮಿಗೆ ನೀವು ನನ್ನ ಹತ್ರನೇ ಬಂದಿದ್ದೀರಾ, ಇಲ್ಲ ಅಂದಿದ್ರೆ ನಿಮ್ಮ ಪರಿಸ್ಥಿತಿ ಫುಲ್ಲು ಉಲ್ಟಾ ಹೊಡೆದ್ಬಿಟ್ಟಿರೋದು. ಹಾಂ ಹೌದಾ ಗುರುಗಳೇ, ನಿಮ್ಮ ಕಾಲಿಗೆ ಬಿದ್ದುಬಿಡ್ತೀನಿ, ಫೀಸ್ ಎಷ್ಟು ಬೇಕಿದ್ರೂ ಕೊಡ್ತೀನಿ, ನನಗೇನು ಆಗಬಾರ್ದು, ಎಲ್ಲ ಒಳ್ಳೇದಾಗಬೇಕು, ನಾನು ಎಲ್ಲದೂ ಒಳ್ಳೇದು, ನಂಗೆ ಒಬ್ಬನಿಗೆ ಆಗಬೇಕು, ಹಾಗೇನಾದರೂ ಮಾಡಿ ಅಂತ ಹೇಳಿದಾಗ ಸರಿ ಆಯಿತು, ನಾನು ಹೇಳ್ದಾಗ ಮಾಡಿ ಅಂತ ಹೇಳಿ ಏನೇನೋ ಹೇಳ್ಕೊಡ್ತಾರೆ. ಈ ಕಡೆ ಸೂರ್ಯ ಕೂಡ ಮನೆಯಲ್ಲಿ ಒಂದು ಗೋಲ್ಕ ತಂದಿರ್ತಾನೆ ದುಡ್ಡು ಹಾಕೋದಕ್ಕೆ ಅಂತ ಹೇಳಿ ಮೀನಾ ಅಪ್ಪ ಅಂತ ಹೇಳಿ ಕರಿತಾನೆ. ಎಲ್ಲರೂ ಬರ್ತಾರೆ. ಆಗ ಏನಪ್ಪ ಸೂರ್ಯ ಏನೋ ಇದು ಅಂತ ಹೇಳಿದಾಗ, ಅಪ್ಪ ನಾವು ರೂಮ್ ಕಟ್ಸೋದಕ್ಕಿಂತ ದುಡ್ಡು ಕೊಡಿಸ್ತಿದ್ದೀವಲ್ವ, ಅದಕ್ಕೆ ಆ ದುಡ್ಡನ್ನೆಲ್ಲ ಇದ್ರೊಳಗಡೆನೇ ಹಾಕೋದು, ದುಡ್ಡೆಲ್ಲ ತುಂಬಿದ ಮೇಲೆ ನಾವು ರೂಮ್ ಕಟ್ಟಿಸೋದಕ್ಕೆ ಶುರು ಮಾಡಿಬಿಡ್ತೀವಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ ನೋಡಿದ್ರೆ ಮನೋಜ ಒಂದು ಹಳದಿ ಕಲರ್ ಪಂಚೆ ಹೊಚ್ಕೊಂಡು ಬರ್ತಾನೆ. ಮನೋಜ ಏನೋ ಇದು ಅಂತ ಹೇಳ್ತಾರೆ. ಏ ಬಿಡಮ್ಮ ನೀನು, ನಾನು ಮುಟ್ಬೇಡ ಅಂತ ಹೇಳಿ ತಳ್ಳಿಬಿಟ್ಟು ಅಲ್ಲಿಂದ ಹೋಗಿ ದೇವ್ರ ಮನೆಗೆ ಹೋಗಿ ಪೂಜೆ ಮಾಡ್ತಾ ಇರ್ತಾನೆ. ಅಪ್ಪ ಇದೇನಪ್ಪ ಇದು, ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದಾಗ ನನಗೂ ಗೊತ್ತಿಲ್ಲಪ್ಪ, ಇವನು ದೇವ್ರ ಮನೆಗೆ ಹೋಗಿ ಪೂಜೆ ಮಾಡೋದ, ಏನೋ ನಡೆಸ್ತಾ ಇದ್ದಾನೆ ಅನಿಸುತ್ತೆ. ಅಲ್ಲಮ್ಮ ಏನಮ್ಮ ಮೀನಮ್ಮ ಇದು ಅಂತ ಹೇಳಿದಾಗ ನನಗೇನ್ರಿ ಗೊತ್ತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಇವರೆಲ್ಲರೂ ಕೂಡ ಶಾಕಲ್ಲಿ ನೋಡ್ತಾ ಇರ್ತಾರೆ. ಅವನು ಆರಾಮಾಗಿ ಪೂಜೆ ಮಾಡ್ತಾ ಇರ್ತಾನೆ. ರೋಹಿಣಿ ಅಂಗಡಿನಲ್ಲಿರ್ತಾಳೆ. ಫೋನ್ ಬಂದ್ಬಿಡುತ್ತೆ. ಕ್ರಿಶ್ ಫೋನ್ ಮಾಡಿರ್ತಾನೆ. ಮನೋಜ್ ಕೂಡ ಅದೇ ಟೈಮಿಗೆ ಬಂದು ಹತ್ರನೇ ನಿಂತಿರ್ತಾನೆ. ಆ ಹುಡುಗ ಹಲೋ ಅಮ್ಮ ಅಂತ ಹೇಳಿ ಹೇಳ್ಬಿಡುತ್ತೆ. ಮನೋಜ್ಗೆ ಅಮ್ಮ ಅಂತ ಹೇಳಿದ್ದು ಕೇಳಿಸ್ಬಿಡುತ್ತೆ. ರೋಹಿಣಿ ಯಾರದು, ನಿನ್ಯಾಕೆ ಅಮ್ಮ ಅಂತ ಇದ್ದಾರೆ ಅಂತ ಹೇಳಿ ಕೇಳ್ತಾನೆ. ರೋಹಿಣಿಗೆ ತುಂಬಾ ಶಾಕ್ ಆಗಿಬಿಡುತ್ತೆ. ಇದಿಷ್ಟು ಶನಿವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.